Sonic Octave Kids Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಾರ್ಟೂನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಕಥೆಯ ಹೆಸರು ಇಬ್ಬರು ಸ್ನೇಹಿತರು ಮತ್ತು ಕರಡಿ. ಒಂದು ಹಳ್ಳಿಯಲ್ಲಿ ಇಬ್ಬರು ಸ್ನೇಹಿತರು ಇದ್ದರು. ಒಬ್ಬ ರವಿ, ಮತ್ತೊಬ್ಬ ಗಿರಿ. ಒಂದು ಸಲ ಅವರಿಬ್ಬರೂ ತುಂಬಾ ದೂರದವರೆಗೂ ನಡೆಯುತ್ತಿದ್ದರು. ಅವರು ಬರುತ್ತಿದ್ದ ದಾರಿಯಲ್ಲಿ ಒಂದು ಕಾಡನ್ನು ದಾಟಬೇಕಿತ್ತು. ಆ ಕಾಡಿನಲ್ಲಿ ಒಂದು ದೊಡ್ಡ ಕರಡಿಯು ಅವರ ಬಳಿ ಬರುತ್ತಿರುವುದನ್ನು ನೋಡಿದರು. ಅವರಲ್ಲಿ ಒಬ್ಬ ಹೇಳಿದನು, ಓ ದೇವರೇ, ಈಗ ಈ ಕರಡಿ ನಮ್ಮನ್ನು ಕೊಲ್ಲುತ್ತದೆ. ರವಿಯು ಗಿರಿಗೆ ಹೇಳಿದನು, ನಾವು ಮರದ ಮೇಲೆ ಏರಿಬಿಡೋಣ. ಇದಕ್ಕೆ ಗಿರಿ ಹೇಳಿದನು, ನನಗೆ ಮರವನ್ನು ಹತ್ತಲು ಬರುವುದಿಲ್ಲ. ಒಂದು ಕೆಲಸ ಮಾಡು, ಮೊದಲು ನಾನು ಮರ ಹತ್ತಲು ನೀನು ನನಗೆ ಸಹಾಯ ಮಾಡು, ನಂತರ ನೀನು ಬೇಗನೆ ಮರ ಹತ್ತಿಬಿಡು. ಆಗ ಕರಡಿಯು ಅಲ್ಲಿ ಬರುವುದಿಲ್ಲ. ಅದಕ್ಕೆ ರವಿಯು ಹೇಳಿದನು, ಇಲ್ಲ ಇಲ್ಲ, ನಾನು ನಿನಗೆ ಸಹಾಯ ಮಾಡುವುದಿಲ್ಲ. ಕರಡಿ ಹತ್ತಿರ ಬರುತ್ತಿದೆ, ನಾನು ಬೇಗನೆ ಮರದ ಮೇಲೆ ಹೋಗುತ್ತೇನೆ. ರವಿಯು ಬೇಗನೆ ಮರವನ್ನು ಹತ್ತಿ ಮರದ ಮೇಲೆ ಕುಳಿತುಕೊಂಡು ಬಿಟ್ಟನು. ಆದರೆ ಗಿರಿಯು ಕೆಳಗೆ ನೆಲದಲ್ಲೇ ಉಳಿದುಕೊಂಡನು. ಅವನಿಗೆ ಏನು ಮಾಡಲು ತಿಳಿಯಲಿಲ್ಲ. ರವಿಯು ಮರದ ಮೇಲಿಂದ ಹೀಗೆ ಹೇಳಿದನು, ಹೋಗು, ಸತ್ತು ಹೋಗು. ನಂತರ ಗಿರಿಗೆ ಜ್ಞಾಪಕ ಬಂದಿತು, ಕರಡಿಯು ಸತ್ತಿರುವುದನ್ನು ತಿನ್ನುವುದಿಲ್ಲ ಎಂದು. ಆದ್ದರಿಂದ ಗಿರಿಯು ಸತ್ತ ಹೆಣದ ಹಾಗೆ ಮಲಗಿದನು. ಅವನು ತನ್ನ ಕೈ ಮತ್ತು ಕಾಲುಗಳನ್ನು ಹರಡಿದನು ಮತ್ತು ಕರಡಿಯು ಹತ್ತಿರ ಬರುತ್ತಿದ್ದಾಗ ತನ್ನ ಉಸಿರನ್ನು ಬಿಗಿಹಿಡಿದನು. ಕರಡಿಯು ಅವನ ಪೂರ್ತಿ ದೇಹವನ್ನು ಮೂಸಿತು ಮತ್ತು ಅವನ ಕಿವಿಯನ್ನೂ ಮೂಸಿ ನೋಡಿತು. ಅದಕ್ಕೆ ಅನ್ನಿಸಿತು, ಓ ದೇವರೇ, ಇವನು ಸತ್ತು ಹೋಗಿದ್ದಾನೆ ಮತ್ತು ನಾನು ಸತ್ತಿರುವುದನ್ನು ಮುಟ್ಟುವುದಿಲ್ಲ. ಆದ್ದರಿಂದ ಕರಡಿಯು ಬೇರೆ ಆಹಾರವನ್ನು ಹುಡುಕಿಕೊಂಡು ಹೊರಟಿತು. ರವಿ ನೋಡಿದನು ಗಿರಿಯು ಜೀವಂತವಾಗಿರುವುದನ್ನು ಮತ್ತು ಕರಡಿಯು ಅವನಿಗೆ ಏನೂ ಮಾಡದೆ ಹೋದದ್ದನ್ನು. ಕರಡಿಯು ಗಿರಿಯ ಕಿವಿಯಲ್ಲಿ ಏನೋ ಹೇಳಿತು. ನಾನು ಅದನ್ನು ನೋಡಿದೆನು. ಆದ್ದರಿಂದ ರವಿಯು ಮರದಿಂದ ಕೆಳಗೆ ಇಳಿದು ಗಿರಿಯನ್ನು ಕೇಳಿದನು, ಆ ಕಿವಿಯಲ್ಲಿ ಕರಡಿ ನಿನಗೆ ಏನು ಹೇಳಿತು ಎಂದು. ನನ್ನ ಜೊತೆ ಮಾತಾಡಬೇಡ, ನೀನು ನನ್ನ ಸ್ನೇಹಿತನಾಗಿದ್ದರೂ ಮರ ಹತ್ತಲು ನನಗೆ ಸಹಾಯ ಮಾಡಲಿಲ್ಲ. ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ. ಇಲ್ಲ ಇಲ್ಲ, ದಯವಿಟ್ಟು ನನಗೆ ಹೇಳು, ಕರಡಿಯು ನಿನ್ನ ಕಿವಿಯಲ್ಲಿ ಏನು ಹೇಳಿತು ಎಂದು. ಗಿರಿ ಹೇಳಿದನು, ಆ ಕರಡಿಯು ಹೇಳಿತು, ಕಷ್ಟದಲ್ಲಿ ಸಹಾಯ ಮಾಡದ ಸ್ನೇಹಿತರನ್ನು ಎಂದಿಗೂ ನಂಬಬೇಡ ಎಂದು. ನಂತರ ಅವರಿಬ್ಬರು ಹಳ್ಳಿಗೆ ಹಿಂದಿರುಗಿದರು. ಈ ಕಥೆಯ ನೀತಿ ಏನೆಂದರೆ, ನಾವು ಸ್ನೇಹಿತರ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳಬಾರದು.